ಜೀವನದಲ್ಲಿ ತುಂಬ ಹತ್ತಿರದಿಂದ ದೇವ್ರನ್ನ ನೋಡ್ಬೇಕು, ದೇವ್ರ ಜೊತೆ ಮಾತಾಡ್ಬೇಕಂತ ಭಾಳ ಆಸೆ ಇತ್ತು. ಆದ್ರೆ ಅಕ್ಟೋಬರ್ ಇಪ್ಪತ್ತೊಂಬತ್ತು ನನ್ನ ಕನಸನ್ನೆಲ್ಲ ನುಚ್ಚು ನೂರು ಮಾಡಿಬಿಡ್ತಿ.
ಈ ವಿಡಿಯೋದಲ್ಲಿ ನಾನೊಂದು ವಿಭಿನ್ನವಾದ ಕೆಟ್ಟ ಪಾತ್ರವನ್ನು ಮಾಡಿದ್ದೇನೆ. ದಯವಿಟ್ಟು ಯಾರೋ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ವಿಡಿಯೋ ಥರ ನೋಡ್ರಿ. ಏನು ಬ್ರೋ, ನೀವು ಎಲ್ಲರಿಗೂ ಒಳ್ಳೆ ಮಾತು ಹೇಳ್ತೀರಿ, ನೀವೇ ಈ ಥರ ಪಾತ್ರ ಮಾಡ್ರಲ್ಲ ಅಂತಂದು ಯಾರೋ ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ವಿಡಿಯೋನ ವಿಡಿಯೋ ಥರ ನೋಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ಕೇವಲ ಕಾಲ್ಪನಿಕ ಮತ್ತು ನಿಮ್ಮ ಮನರಂಜನೆಗಾಗಿ. ವಿಡಿಯೋ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ. ವಿಡಿಯೋ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಧನ್ಯವಾದ.
ಶಿವ್, ಗಿಡಕ್ ನೀರ್ ಬಿಟ್ಟಿ?
ಈ ಕಡೆ ಎಲ್ಲ ಬಿಟ್ಟಿನಿ, ಇನ್ನು ಅದಕ್ಕೆ ಬಿಡ್ಬೇಕಾಯ್ತು, ಕರೆಂಟ್ ಹೋಗ್ಬಿಟ್ಟೈತಿ. ಹಂಗ ಆ ಕಡೆ ಗಿಡಕ್ಕೆ ಬಿಟ್ಟು ಕಸ ಕಿತ್ಬೇಕಾಯ್ತು, ಕಸ ಭಾಳ ಬಂದ್ಬಿಟ್ಟೈತಿ ಅದು. ನಾಲ್ಕು ಮಂದಿ ಲೇಬರ್ ಅಂತ ಕೇಳ್ಬೇಕು, ಇವು ಅಷ್ಟು ಒಬ್ಬನ ಕೈಲಿ ನಿಗಸೋದಾಗಲ್ಲ ನನ್ನ ಕೈಲಿ.
ಸರಿ, ಕರೆಂಟ್ ಬಂದ್ಮೇಲೆ ನೀರ್ ಹಾಕಾಕತ್ತದ, ಬಾ ಊಟ ಮಾಡಕ್.
ಹಾಂ, ನಂಗೆ ಯಾಕೆ ಇನ್ನೂ ಹಸುವಾಗಿಲ್ಲ, ಮುಂಜಾನೆ ನಾಷ್ಟ ಮಾಡಿ ಬಂದಿಲ್ಲ, ಇನ್ನೂ ಟೈಮ್ ಆಗಿಲ್ಲ, ಇನ್ನೂ ಊಟ ಮಾಡ್ತಾ ಹಸುವಾಗಿಂದ, ನೀವು ಹೋಗ್ರಿ.
ಯಪ್ಪ, ಹೆಂಗ್ ಹೇಳೋದಪ್ಪ ಇವನಿಗೆ? ಇವ್ ನೋಡಿದ್ರೆ ಭಯ ಆಗುತ್ತಲ್ಲ, ಏನಾರು ಬಿಟ್ಟೋಗ್ಬಿಟ್ರೆ ತಪ್ಪು ತಿಳ್ಕೊಂಡು. ಹಿಂಗಾದ್ರೆ ಸರಿ ಹೋಗಲ್ಲ, ಹೆಂಗಾರ ಹೇಳಲೇಬೇಕು ಇವನಿಗೆ. ಶಿವು!
ಹಾ.
ದೇವ್ರಿಗೆ ಬಂದಿ ಸ್ವಲ್ಪ ಭಕ್ತಿಯಿಂದ ಕೈ ಮುಕ್ಕೊಂಡಿರು, ಅದೇನಿದು ಹಿಂಗ ಹಿಂಗ ಸ್ಟೈಲ್ ಮಾಡುದು?
ನೋಡ, ನಂಗ ನಿನ್ನಂತ ದೇವತಿನ ಕಣ್ಮುಂದಿರ್ಬೇಕಾದ್ರ ಆ ದೇವ್ರಿಗೆ ಯಾಕ್ ಕೈ ಮುಗಿಲಿ? ನಾನು ನಿನ್ಗ ಕೈ ಮುಗಿತೀನಿ.
ಆಮೇಲೆ ನನ್ ಕೈ ಮುಗಿಯುವಂತ ಬಾ, ಫಸ್ಟ್ ಈ ದೇವ್ರಿಗೆ ಕೈ ಮುಗಿ ಬಾ.
ಹೆಣ್ಮಕ್ಳಿಗೆ ದೇವ್ರ ಭಕ್ತಿ ಜಾಸ್ತಿ ಅಂತಾರಲ್ಲ, ನಾ ಬರೀ ಕೇಳ್ಪಟ್ಟಿದ್ನ, ಆದ್ರೆ ಇವತ್ತು ಕಣ್ಣಾರ ನೋಡಕತ್ತೀನಿ ನೋಡ.
ಇರ್ಲಿ ಸಾಕ್ ಬಾ.
ಶಿವ ಕಾಪಾಡಪ್ಪ ಆಂಜನೇಯ, ಅವಳೇನು ಕೇಳಿದ್ರು ಇಲ್ಲ ಅನ್ಕೋಬೇಡ.
ನೋಡು, ಈ ಆಂಜನೇಯ ಬಾಳ ಶಕ್ತಿವಂತ, ನೀ ಏನೇ ಬೇಡ್ಕೊಂಡ್ರು ಸುದಕ್ಕೇನು ನಿನ್ಗ ಈಡೇರಿಸ್ತಾನ.
ಹ್ಮ್ ಹ್ಮ್
ಚಂದಾಗಿ ಕೈ ಮುಕ್ಕೊಂಡ್ ಬೇಡ್ಕೊ.
ದೇವ್ರೆ, ನಂಗೇನು ಆಸೆ ಇಲ್ಲ, ನಮ್ಮ ಹುಡುಗಿ ಕಷ್ಟಪಟ್ಟು ಓದಿ ಏನೊಂದು ದೊಡ್ಡ ವ್ಯಕ್ತಿ ಆಗ್ಬೇಕಂತ ಮಾಡ್ಯಾಳ. ಅವಳ ಆಸೆನ ನೆರವೇರಿಸ್ ನೆರವೇರಿಸ್.
ಕೊಡ್ ಕೊಡು. ಏ ನೀನೇ ತಿಂತೀಯ ಹಂಗೂ ಕೊಡ್ತೀಯೋ? ಹೌದು, ದೇವ್ರ ಹತ್ರ ಏನ್ ಬೇಡ್ಕೊಂಡಿ?
ನಿನ್ನ ಸೊಂಟ ಚಂದ ಇತ್ತು, ಇನ್ಮೇಲೆ ಚಂದ ಇಲ್ಲ ಅಂತ ಬೇಡ್ಕೊಂಡೆ.
ಆ
ಏನಿಲ್ಲ, ನೀವು ಓದಕತ್ತಲ್ಲ, ಅದೇನೋ ನೌಕರಿ ಮಾಡ್ಬೇಕಂದಿಲ್ಲ, ಅದು ಶೀಲ ಅಂತ ಬೇಡ್ಕೊಂಡೆ.
ಹ್ಮ್
ಹ್ಮ್ ಯಾಕಂದ್ರೆ ಆಂಜನೇಯ ಫುಲ್ ಶಕ್ತಿವಂತ ಅಂದಿಲ್ಲ, ಏನ್ ಬೇಡ್ಕೊಂಡ್ರ ನೆರವೇರ್ತಂದಿಲ್ಲ, ಅದಕ್ಕೆ ಆ ಥರ ಬೇಡ್ಕೊಂಡೆ, ನೆರವೇರ್ತಲ್ಲ.
ಹ್ಮ್ ಏನ್ ಮಾಡಕತ್ತಿ?
ತಪ್ಪು ಮಾಡ್ಬೇಕು ನಾನು.
ಯಾರ್ ಗುರು ಇವನು? ನೋಡಕ್ ಇಷ್ಟೊಂದ್ ಸ್ಮಾರ್ಟ್ ಇದಾನೆ. ಏನ್ ಇವನ್ ಪಕ್ಕದಲ್ಲಿ ಕೂತ್ರು ಕೇರೆ ಮಾಡ್ತಿಲ್ಲ. ಹೆಂಗಾದ್ರೂ ಮಾಡಿ ಕ್ಯಾಚ್ ಹಾಕೋಬೇಕು ಇವನ್ನ.
ಹಾಯ್ ಹಾಯ್,
ಏನ್ ಹೇಳ್ರಿ?
ನೀವು ದಿನ ಇಲ್ಲೇ ಇರ್ತೀರಲ್ಲ, ಎಲ್ಲಿಗೆ ಹೋಗ್ತೀರಿ?
ನಾನು ಎಲ್ಲಿಗಾರ ಹೋಗ್ಲಕ್ಕ ನಿಮ್ಗೆ ಯಾಕೆ ಬೇಕು?
ಆಯ್ತು ಬಿಡ್ರಿ, ನಾನು ತಾವರ್ಗೆರೆ ಹೋಗ್ಬೇಕು, ಬಸ್ ಎಷ್ಟೊತ್ತಿಗೆ ಬರ್ತವೆ?
ಬಸ್ ಎಷ್ಟೈತಿ ಬಟ್ ನಮ್ಗೆ ಹೆಂಗ್ ಗೊತ್ತು?
ನೀವು ದಿನ ಇಲ್ಲೇ ಇರ್ತೀರಲ್ರಿ, ಮಾಹಿತಿ ಗೊತ್ತಿರುತ್ತೆ ಅಂತ ಕೇಳಿದೆ.
ಟೈಮ್ ಆಗೈತ್ರಿ, ಅಲ್ಲಿ ಬರ್ಬೋದು ತಡ್ರಿ. ಬಂತ್ ನೋಡ್ರಿ, ಎರಡು ಬಸ್ ಬಂದು
ಆಯ್ತು, ನಾನು ಹೋಗ್ತೀನಿ ರೀ.
ಹೋಗ್ರಿ.
Thanks. Just friend ರೀ.
ಬ್ಯಾಡ ಹೋಗಿ. ಹುಡುಗಿ. ಹಲೋ, ಇಲ್ಲೇ ಕಿತ್ತೂರಾಣಿ ಸರ್ಕಲ್ ಹತ್ರ ಇದ್ನೆ. ಹಾ ಸರಿ ಬಾ. ಏ ಸರ್ಕಾರಿ,
ಏನ್ರಿ ಯಾರಿಗೆ ಕಾಯಕತ್ತೀರಿ?
ಇಲ್ಲಿ ನಮ್ಮ ಹುಡುಗಿ ಊರಾಗ ಹೋಗಲ್ರಿ, ಅವ್ನ್ ಕರ್ಕೊಂಬರ್ಬೇಕಾಯ್ತು, ಅದಕ್ಕೆ ಇನ್ನೂ ಬರವಲ್ರಿ. ಸರ್ಕಾರಿ ಸರ್ಕಾರಿ ಮತ್ತೆ ನಮ್ಮ ಹುಡುಗಿ ಬಂದು ಡೌಟ್ ತಿಳ್ಕೊಂತಾಳ.
ಇವತ್ತು ಬಸ್ ರಜಾ ಅದಾವಂತ್ರಿ, ಸ್ವಲ್ಪ ಇವತ್ತು ನಮ್ಮ ಊರಿಗೆ ಬಿಟ್ಟು ಬರು ಬರ್ರಿ.
ನಿಮ್ಮನ್ ಕರ್ಕೊಂಡ್ ಹೋಗಿದ್ದ ಅಕಸ್ಮಾತ್ ನಮ್ಮ ಹುಡುಗಿ ನೋಡಿದ್ರ ನನ್ನ ಈ ಮೆಟ್ಟ ತಂದು ಹೊಡಿತಾಳ. ಹೋಗ್ರಿ, ಅವ್ರ ಆಟೋ ಪಾಟೋ ಬರ್ತಾವ.
ರೀ ಪ್ಲೀಸ್ ರೀ, ಬರ್ರಿ, ಬಿಟ್ಟು ಬರ್ರಿ.
ಆಗಲ್ಲ ಆಗಲ್ರಿ, ಅಲ್ಲಿ ಆಟೋ ಬಂದ್ ಆಟೋಕ್ ಹೋಗ್ರಿ.
ರೀ ಸ್ವಲ್ಪ ಅರ್ಜೆಂಟ್ ಐತಿ, ಬಿಟ್ಟು ಬರು ಬರ್ರಿ.
ಡೇ ನಮ್ಮ ಹುಡುಗಿ ಬರೋ ಟೈಮ್ ಆತ, ನೀವು ಹೋಗ್ರಿ.
ರೀ ಇಂಥ ಎನ್ ಎಸ್ ರೋಡಿಗೆ ಯಾರು ಸ್ಟಾಪ್ ಮಾಡಲ್ಲ ರೀ, ಪ್ಲೀಸ್ ಬಿಟ್ಟು ಬರು ಬರ್ರಿ.
ತಡ್ರಿ, ನಮ್ಮ ಬೈಕ್ ಬಂತು. ಇವ್ರು ಒಂದ್ ಸ್ವಲ್ಪ ಅಲ್ಲಿ ಅವ್ರಿಗೆ ಡ್ರಾಪ್ ಮಾಡ್ರಿ. ಹಾ ಹೋಗ್ರಿ. ಹಾ ಒಂಟಿ ಹುಡುಗಿ ಹುಷಾರ.
ಆಯ್ತಣ್ಣ, ಅವ್ರು ನಮ್ಮ ತಂಗಿದ್ದಣ್ಣ, ಆರಾಮಾಗಿ ಡ್ರಾಪ್ ಮಾಡಿ.
ಹಾ ಸರಿ ಸರಿ ಓಕೆ.
ಹಲೋ, ಯಾಕೆ ಇಷ್ಟು ಲೇಟ್? ಏನ ಬಸ್ ಇಲ್ಲ? ಎಲ್ಲಿದೆ ಇವಾಗ? ಹಾಂ ಸರಿ, ಅಲ್ಲಾರ ಬರ್ತೀನಿ.
ತಗೋರಿ.
ಎಷ್ಟಾತಣ್ಣ?
ಹತ್ತು ರೂಪಾಯಿ ಅಣ್ಣ.
ಅಣ್ಣ ರೊಕ್ಕ ಮನೆ ಬಿಟ್ಕೊಂಡ್ಬಿಟ್ಟಿನಿ, ನಾಳೆ ಬಂದು ಕೊಡ್ತಂತ ಅಣ್ಣ.
ಅಣ್ಣ ಮುಂಜಾಲಿದ್ದ ಬೋಣಿ ಇಲ್ಲ ಅಣ್ಣ, ರೊಕ್ಕ ಕೊಟ್ಟೋಗಣ.
ಇದ್ರೆ ಕೊಡ್ತಣ್ಣ, ಮನೆಗೆ ಬಿಟ್ಕೊಂಡ್ಬಿಟ್ಟಿನಿ ಪರ್ಸ್.
ಏ ರೊಕ್ಕ ಕೊಟ್ಟೋಗಪ್ಪ, ಮುಂಜಾಲಿದ್ದ ಬೋಣಿ ಇಲ್ಲ ಅಂತ ಹೇಳಕತ್ತೀನಿಲ್ಲ.
ಅಣ್ಣ ಅರ್ಥ ಮಾಡ್ಕೆ ಅಣ್ಣ, ಮನ್ಯಾಗ ಬಿಟ್ಟು ಬಂದ್ಬಿಟ್ಟಿನಿ, ಇದ್ರ ಕೊಡಲ್ಲ ನಾನು.
ಏ ನೋಡಕ್ ಶ್ರೀಮಂತರ ಮಗ ಕಂಡಂಗ್ ಕಾಣ್ತಿ, ಹತ್ತು ರೂಪಾಯಿ ಕೊಟ್ಟೋಗೋ ಮರ.
ತಗೋರಿ ತಗೋರಿ, ಹತ್ತು ರೂಪಾಯಿಗೆಲ್ಲ ಎಷ್ಟ್ ಮಾತಾಡ್ತೀರಿ, ತಗೊಂಡ್ ನಲ್ವತ್ ರೂಪಾಯಿ ವಾಪಸ್ ಕೊಡ್ರಿ.
ಕೊಡ ಕೊಡೋಣ ಹತ್ತು ರೂಪಾಯಿ ವಾಪಸ್.
ನಿಮ್ಗೇನ್ ಗೊತ್ತ್ರಿ ಹತ್ತು ರೂಪಾಯಿ ಬೆಲೆ? ಮುಂಜಾಲಿಂದ ಸಂಜೆ ಮಟ್ಟ ಹತ್ತು ರೂಪಾಯಿಗೋಸ್ಕರ ನಾಯಿ ದುಡ್ದಂಗ್ ದುಡಿತೀವ್ರಿ, ನಿಮ್ಗೇನ್ ಗೊತ್ತು?
ಹಾಂ ಗೊತ್ತೈತಿ, ಕೊಡು ಫಸ್ಟ್.
ತಡ್ರಿ.
Thanks ರೀ, ನಿಮ್ಮ ಋಣ ನಾನು ಯಾವತ್ತೂ ಮರೆಯಲ್ಲ.
ಋಣ ಅನ್ಕೋಬ್ಯಾಡ್ರಿ, ನಾನ್ ನಿಮ್ ಫ್ರೆಂಡ್. ಫ್ರೆಂಡ್ ಆಗಿ ಇಷ್ಟು ಮಾಡ್ಲಿಲ್ಲ ಅಂದ್ರೆ ಹೆಂಗ್ ಹೇಳ್ರಿ?
ಆದರೂ ಕಷ್ಟ ಕಾಲದಾಗ ಭಾಳ ಹೆಲ್ಪ್ ಮಾಡಿದ್ರಿ ನೀವು.
ನಿಮ್ಗೆ ಏನೇ ಕಷ್ಟ ಬಂದ್ರು ನಾನಿದೀನ್ರಿ. ನಿಮ್ಗೆ ಏನೇ ಕೇಳ್ಬೇಕನ್ಸಿದ್ರು ನನ್ನ ಸಂಕೋಚ ಇಲ್ದೇನೆ ಕೇಳ್ರಿ, ಹೆಲ್ಪ್ ಮಾಡ್ತೀನಿ.
ಇವತ್ತಿಗಿಷ್ಟು ಸಾಕ್ರಿ, ಇನ್ಮೇಲೆ ನಾನು ಏನು ಕೇಳಲ್ರಿ ನಿಮ್ಮನ್ನ.
ನಾನ್ ನಿಮ್ಗೊಂದ್ ಮಾತ್ ಕೇಳ್ಬೇಕಿತ್ರಿ.
ಹಾಂ ಸರಿ ಕೇಳ್ರಿ.
ತುಂಬಾ ದಿನಗಳಿಂದ ನಾನ್ ನಿಮ್ಗೊಂದ್ ಮಾತ್ ಹೇಳ್ಬೇಕಾಗಿತ್ರಿ, ಬಟ್ ಹೇಳಕ್ ಆಗ್ಲಿಲ್ಲ. ಇವಾಗ ಹೇಳ್ತೀನಿ, ಬೇಜಾರ್ ಮಾಡ್ಕೋಬೇಡ್ರಿ.
ಹ್ಞೂ ಸರಿ ಹೇಳ್ರಿ.
ಅದನ್ನ ನೀವೇ ಅರ್ಥ ಮಾಡ್ಕೊಳ್ರಿ.
ಹಾಂ ಏನು ಅರ್ಥ ಮಾಡ್ಕೋಬೇಕಪ್ಪ?
ಹೌದು, ನಮ್ ಪಾಪು ಏನ್ ಮಾಡ್ತಿರ್ಬೋದು? ಫೋನ್ ಹಚ್ತೀನಿ.
ಹೌದು, ನನ್ನ ನೀನು ಹೆಂಗೆ ಇಷ್ಟಪಟ್ಟಿ?
ಒಳ್ಳೆ ಮನ್ಸ್ ನೋಡಿ ಇಷ್ಟಪಟ್ಟೆ.
ಹೌದನ?
ಹೌದು, ನಾನ್ ನಿನಗೆ ಹೇಗೆ ಇಷ್ಟ ಆದೆ?
ನೋಡಕ್ ಒಳ್ಳೆ ಫಿಗರ್ ಇದೆ, ಅದಕ್ಕೆ ಇಷ್ಟ ಆಯ್ತು.
ಹಾ,
ಹಾ ಇಲ್ಲ, ಸುಮ್ಮನೆ ತಮಾಷೆಗೆ ಬಿಡಿ.
ಮಾತಾಡ್ ಮಾತಾಡ್.
ಹಲೋ.
ಹಲೋ ಪಾಪು, ಏನ್ ಮಾಡಕತ್ತಿ?
ಹಾ ಎಲ್ಲಿಲ್ಲ, ಇಲ್ಲೇ ನಮ್ಮ ಹುಡುಗಿ ಜೊತೆಗೆ ಹೊರ ಅಡ್ಡಾಡಕ್ ಬಂದೀನಿ.
ಹಾ,
ಹಾ ಏನಿಲ್ಲ ಏನಿಲ್ಲ.
ಊಟ ಮಾಡ್ದಿ?
ಎಲ್ಲದಿ ಇವಾಗ?
ಇಲ್ಲ ನಮ್ಮ ಹುಡುಗಿ ಜೊತೆಗೆ.
ಏ ನಾಯಿ, ಸೀದಾ ಮಾತಾಡು. ಏನ್ ಮಾತಾಡಕತ್ತೀನಿ
ಏ ಸುಮ್ಮನೆ ತಮಾಷೆ ಮಾಡಿನ, ಅಷ್ಟಾಗ ಸೀರಿಯಸ್ ತಗೊಂತಿ?
ನೋಡು. ಯಾರ್ ಮುಂದಾರ ತಮಾಷೆ ಮಾಡು, ಆದ್ರೆ ನನ್ ಮುಂದೆ ಇವೆಲ್ಲ ಇಟ್ಕೊಳಕ್ ಹೋಗ್ಬೇಡ. ನಂಗ್ ಇದೆಲ್ಲ ಇಷ್ಟ ಆಗಲ್ಲ.
ಚಿನ್ನ, ನಿನ್ನ ಒಂದು ಮಾತು ಕೇಳ್ಬೋದಾ?
ಸರಿ ಆಯ್ತ್, ಕೇಳಂಗದ್ರ.
ಅಲ್ಲೇ ನಮ್ಮ ಹುಡುಗಿನ ಕರ್ಕೊಂಡು ಪಿಕ್ಚರ್ಗೆ ಹೋಗ್ಬೇಕಂತ ಮಾಡೀನಿ, ಕರ್ಕೊಂಡು ಹೋಗ್ಲಾ ಬೇಡ?
ಏ ನಾಯಿ, ಅವಾಗೆ ಹೇಳಿಲ್ಲ ತಮಾಷೆ ಮಾಡ್ಬೇಡತ್ತ. ಸರಿ, ಫೋನ್ ಕಟ್ ಮಾಡು.
ಕಟ್ಟಾಯ್ತು,
ಇರ್ಲಿ ಬಿಡು.
ಬಾ ನಾ ಪಿಕ್ಚರ್ಗೆ ಹೋಗೋಣ. ಹಲೋ, ಹಾಂ ಇಲ್ಲೇ ಹೊರಗಡೆ ಬಂದಿದ್ದೆ, ಇಲ್ಲೇ ದೇವಸ್ಥಾನ ಹತ್ರ ಬಂದಿದ್ದೆ. ಕರಿಬೇಕಂತ ಮಾಡಿದ್ನೆ, ಅಲ್ಲಿ ಮಂತ್ಯಕ್ಕ ನಿಮ್ಮ ಅಣ್ಣ ಇರ್ತಾರಲ್ಲ, ಅದಕ್ಕೆ ಸುಮ್ಕೆ ಬಂದೆ. ಹ್ಞೂ ಹೌದಣ್ಣ. ಹ್ಞೂ ಹೋಗಂತ ಕಾರ್ ತೊಗೊಂಬಿಡೋಣ. ಅದು ವೈಟ್ ಕಾರ್ ಐತಲ್ಲ, ವೈಟ್ ಕಾರ್ ತೊಗೊಂಬಿಡ ಹೋಗ್ಬಿಡೋಣ. ಹ್ಞೂ
ಶಿವು,
ಏ ತಡಿ, ಕೀರ್ತಿ ಬಂದ ಬರ್ತದೆ. ಏನು ಕೀರ್ತಿ, ಏನು ಹೇಳ? ಏಯ್ ಹೇಳ್ತೈತ ನಾ ಹೋಗಂತೆ.
ಹಾ ಹೇಳ್ತೀನಿ ಹೇಳ್ತೀನಿ.
ಹಾಂ ಹೇಳ.
ನಿಂಗೊಂದ್ ಖುಷಿ ವಿಚಾರ ಹೇಳ್ಬೇಕಾಗಿತ್ತು.
ಖುಷಿ ವಿಚಾರ ಏನು ಹೇಳ?
ಹ್ಮ್ ಅದು ನಾ ತಾಯಿ ಆಗ್ಲಕತ್ತೀನಿ.
ಹಾಂ ಏನು ಹೇಳಕತ್ತಿದ್ದಿ?
ಹಾ, ತಾಯಿ ಆಗ್ಲಕತ್ತೀನ. ಯಾಕ ನಿಂಗ್ ಖುಷಿ ಇಲ್ಲ?
ಒಂದು ಮಾತು ಹೇಳ್ತನ, ತಪ್ಪು ತಿಳ್ಕೊಬೇಡ. ಹೆಂಗಾದ್ರೂ ಮಾಡಿ ಆ ಪಾಪನ ತೆಗಿಸ್ಬಿಡು.
ಏನಂದಿ? ಎಷ್ಟೋ ತಂದೆ ತಾಯಿಗಳು ಹರಕೆ ಒತ್ತುತ್ತಾರ ಮಕ್ಳಾಗ್ಲಿ ಅಂತ. ನೀ ನೋಡಿದ್ರ ಹುಟ್ಟೋ ಮಗನ ತೆಗ್ಸಂತಿ. ಮನುಷ್ಯಲ್ಲ ನೀ, ರಾಕ್ಷಸ ಅದಿ.
ಇವನೇನು ಇಷ್ಟೊತ್ತಾದ್ರೂ ಬರ್ಲೇ ಇಲ್ವಲ್ಲ? ನನ್ ಬರ್ತಡೇ ದಿನ ಆದ್ರೂ ಬೇಗ ಬರ್ಬೇಕು ಅನ್ನೋ ಕಾಮನ್ ಸೆನ್ಸ್ ಇಲ್ವಾ ಇವನ್ಗೆ?
ಎಷ್ಟೊತ್ತಾತ್ ನಾನು ನಿನ್ ಕಾಯಕತ್ತು? ನಾನ್ ಬಂದ್ ಅರ್ಧ ಗಂಟೆ ಆಯ್ತು. ಒಂದ್ ಸ್ವಲ್ಪ ಗೊತ್ತಾಗಲ್ವಾ ಬೇಗ ಬರ್ಬೇಕು ಅನ್ನೋದು? ಕಾಮನ್ ಸೆನ್ಸ್ ಇಲ್ವಾ?
ತಡಿ ತಡಮ್ಮ, ನಿನಗೇನ ಮನ್ಯಾಗ ಕೆಲಸ ಇರಗದ ಆರಾಮ್ ಬಂದ್ಬಿಡ್ತಿ ಬೇಗ ರೆಡಿಯಾಗಿ. ನಮಗ ಮನ್ಯಾಗ ಕೆಲಸ ಇರ್ತಾವ. ಬೆಳಗ್ಗೆ ಮುಂಜಾನೆ ಐದು ಗಂಟೆಗೆ ಎದ್ದು ದಣಿಯರ ಮನೆಗೆ ಹೋಗಿ ದನದ ಎಂಡಿಗಸ ಬೆಳಿಬೇಕು, ದನಗ ಮೇವು ತರಬೇಕು, ಹಾಲು ಹಿಂಡ್ಬೇಕು, ಹಾಲು ಹಾಕಿ ಬರ್ಬೇಕು. ಇದು ಅಷ್ಟು ಕೆಲಸ ಇರ್ತಾವ. ಇದು ಅಷ್ಟು ಕೆಲಸ ಮುಗಿಸ್ಕೊಂಡ್ ಬರತ್ಲೆ ಲೇಟ್ ಆಗುತ್ತ. ಇವಾಗ ಏನ ಬಂದಿನಲ್ಲ, ಖುಷಿ ಐತಿಲ್ಲ ನಿನಗ?
ನೀನ್ ಲೇಟಾಗಿ ಬಂದಿದೀಯ ಅಂತ ಕೋಪ ಮಾಡ್ಕೋಬೇಕೋ ಇಲ್ಲ ಒಟ್ನಲ್ಲಿ ಬಂದಿದೀಯ ಅಂತ ಖುಷಿ ಪಡ್ಬೇಕೋ ಗೊತ್ತಿಲ್ಲ, ಒಟ್ನಲ್ಲಿ ಖುಷಿ.
ಹ್ಮ್, Wish happy birthday.
Thanks. ಹೌದು, ಇವತ್ತು ನನ್ನ ಬರ್ತಡೇ ಐತಲ್ಲ, ನನ್ಗೋಸ್ಕರ ಏನ್ ತಂದಿ?
ನಿನಗೆ ಏನಂತ ತಗೊಂಬರೋಷ್ಟು ಸಾವ್ಕಾರ ನಾನಲ್ಲ. ಹ್ಮ್, ಏನಾರು ತಗೊಂಬರ್ಬೇಕಂತಂದ ಮನಸ್ಸಿನಾಗಿತ್ತು, ಆದ್ರೆ ಬಟ್ ರೊಕ್ಕ ಇದ್ದಿಲ್ಲ ನನ್ನ ಹತ್ರ.
ಸರಿ, ಅಷ್ಟಕ್ಕೆ ಯಾಕೆ ಬೇಜಾರ್ ಮಾಡ್ಕೊಂತೀನಿ? ನಾ ಸುಮ್ಮನೆ ತಮಾಷೆ ಕೇಳಿದ್ದು. ನನಗ್ ನಿನ್ ತರ ಉಡುಗೊರೆ ಬೇಕಿಲ್ಲ, ನನಗ್ ನೀನ್ ಬೇಕು. ನೀನ್ ಸಿಕ್ಕಿದ್ಯಲ್ಲ ಅಷ್ಟೇ ಸಾಕು.
ಆದ್ರೆ ನಿನಗೊಂದು ಏನೋ ತಗೊಂಬಂದಿ ನಾನು.
ಏನ್ ತಗೊಂಡ್ ಬಂದಿ?
ಇದು ಈ ಬಡವ ಕೊಡುತ್ತಿರುವ ಒಂದು ಚಿಕ್ಕ ಗಿಫ್ಟ್. ಇದೇ ಗಿಫ್ಟ್ನ ದೊಡ್ಡ ಗಿಫ್ಟ್ ಅಂತ ತಿಳ್ಕೊ.
ಇದು ನನ್ನ ಜೀವನದಲ್ಲಿ ಮರೆಯಕ್ಕಾಗ್ಲಾರ್ದಂತ ಗಿಫ್ಟ್. ನಾನು ಇದನ್ನ ಯಾವತ್ತೂ ಮರೆಯಲ್ಲ. I love you ಮುದ್ದು.
ಹಲೋ
ಹಲೋ ಹಲೋ ಕೀರ್ತಿ, ಎಲ್ಲಿದೆ?
ಹಾ, ಇಲ್ಲ ಅಂಗಡಿಗೆ ಬಂದಿದ್ದೆ, ಯಾಕೆ ಹೇಳು?
ನಿನಗೊಂದು ಅರ್ಜೆಂಟ್ ವಿಷಯ ಹೇಳ್ಬೇಕು ನಾನು.
ಹೌದಾ, ಸರಿ ಆಯ್ತು, ಏನ್ ಹೇಳು?
ನೀ ಪ್ರೀತಿ ಮಾಡಕ್ ಕುಂತಿಲ್ಲ ಹುಡುಗ ಇನ್ನೊಬ್ಬಕಿನ ಪ್ರೀತಿ ಮಾಡಕ್ ಕುಂತಾನ.
ಏ ಏನ್ ಹೇಳಕತ್ತಿ? ಹುಚ್ಕಿ ಚಿಡ್ದೈತೆ ನಿನ್ಗ?
ಏಯ್, ಹುಚ್ಚು ಹಿಡಿದದ್ದು ನನಗಲ್ಲ, ನಿನಗೆ.
ನಾ ಇದೆಲ್ಲ ನಂಬಂಗಿಲ್ಲ, ನೀ ಸುಳ್ಳು ಹೇಳಕತ್ತಿ.
ಓ, ಈ ಫ್ರೆಂಡ್ ಮೇಲೆ ಡೌಟ್ ನಿನಗೆ? ಹಂಗಾದ್ರೆ ಒಂದು ಫೋಟೋ ಕಳಿಸ್ತೀನಿ ನೋಡು ಹಂಗಾದ್ರೆ.
ಸರಿ ಆಯ್ತ್ ಕಳ್ಸು, ಹಂಗಾರ್ ನೋಡ್ತೀನ.
ಹಲೋ, ಹಾಂ, ಇಲ್ಲೇ ಕೆರೆ ಹತ್ರ ಬಂದಿದ್ದೆ. ಹಾಂ, ಏ ಹೋಗಂತ ತಗೋ, ಅಷ್ಟಕ್ಕೆಲ್ಲ ಯಾಕೆ ಟೆನ್ಷನ್ ತಗಂತಿ? ಹ್ಞೂ, ಅವಳಿಗೆ ಅವಳಿಗೆ ಏನಾರು ಹೇಳ್ಬಾರ್ದಂತ ನಾನು. ಹ್ಞೂ ಚಿನ್ನ, ನನಗ ನೀನು ಇಂಪಾರ್ಟೆಂಟ್, ಅವಳಲ್ಲ.
ಯಾರ್ ಜೋಡಿ ಮಾತಾಡಕತ್ತಿ? ಯಾರಕ್ಕಿ?
ಅದು ಎಲ್ಲ ನಿನ್ಗೆ ಯಾಕೆ ಬೇಕು? ನಿನ್ನ ಕೆಲಸನೇ ನೋಡೋಗ.
ಹೇಳ್ತೇನಿಲ್ಲ ಯಾರಕ್ಕಿ ಅತ್ತ.
ಹ್ಞೂ, ಈ ವಿಷಯ ನಿನ್ನಿಂದ ಎಷ್ಟು ಜನ ಮುಚ್ಚಿಡ್ಬೇಕು? ಇವತ್ತು ನಾಳೆ ಗೊತ್ತಾಗ್ಲೇಬೇಕು. ಆಕೆ ಯಾರಲ್ಲ, ನನ್ನ ಲವರ್.
ಥು, ನೀನ್ ಇಷ್ಟ್ ಚೀಪ್ ಅಂತ ಗೊತ್ತೇ ಇರ್ಲಿಲ್ಲ ನನ್ಗ. ನಾನೇನ್ ಕಮ್ಮಿ ಮಾಡಿದೆ? ನನ್ಗೇನ್ ಕಮ್ಮಿ ಆಗಿತ್ತಂತ ಅವಳ ಪ್ರೀತಿ ಮಾಡ್ಲಕತ್ತಿ ನನ್ನ ಬಿಟ್ಟು? ಎಷ್ಟ್ ದಿನದಿಂದ ಇದು ನಡ್ಸಿರಿ? ನನ್ಗೇನ್ ಗೊತ್ತಾಗಲ್ಲ ಅನ್ಕೊಂಡ್ಬಿಟ್ಟಿರಾನು? ನೀನು ಚಿಲ್ಲರ, ಅಕ್ಕಿನೂ ಒಂದ್ ದೊಡ್ಡ ಚಿಲ್ಲರೆ.
ಏಯ್, ನನ್ನ ಬಗ್ಗೆ ಏನು ಮಾತಾಡ, ಆದ್ರೆ ಅವಳ ಬಗ್ಗೆ ಏನಾರು ಮಾತಾಡಿದ್ನಪ್ಪ ಅಂದ್ರ ಇಲ್ಲೇ ಕೊಂದಾಗ್ಬಿಡ್ತೀನಿ ನನ್ನ.
ಕೊಲ್ತೇನು? ಕೊಂದ್ಬಿಡು. ಈ ಜೀವ ನಿನ್ ಸಲ್ವಾಗಿ ಹುಟ್ಟಿತ್ತು, ಈಗ ನಿನ್ ಕೈಯಿಂದಾನ ಕೊನೆ ಆಗ್ಲಿ.
ಆಯ್ತು, ನಿನ್ನ ತೊಗೊಂಡು ಕೊಲೆ ಮಾಡಿ ನಾನು ಯಾವ ಪಾಪದ ಹೋಗಲಿ ನೋಡ. ಇವತ್ತೇ ಕೊನೆ, ನನಗ ನಿನಗ ಯಾವ ಸಂಬಂಧ ಇಲ್ಲ. ಇನ್ಮೇಲೆ ನನಗ ಫೋನ್ ಮಾಡಕ್ ಹೋಗ್ಬೇಡ, ಮೆಸೇಜ್ ಮಾಡಕ್ ಹೋಗ್ಬೇಡ, ನಮ್ಮ ಮಂತ್ಯಾಗ ಬಾ ಅಂತ ಕರೆಯಕ್ಕೂ ಹೋಗ್ಬೇಡ. ಇನ್ಮೇಲೆ ನೀನ್ ಯಾರು ನಾನು ಯಾರು, ನನಗ ನೀನು ಬೇಕಾಗಿಲ್ಲ, ನನಗ ಅವಳೇ ಬೇಕು, ಆಯ್ತಾ? ಇನ್ಮೇಲೆ ನನ್ನ ಜೀವನದಲ್ಲಿ ತಲೆಯಾಗಕ್ಕೆ ಹೋಗ್ಬೇಡ. ರೈಟ್ ಹೇಳೆ.
ಶಿವ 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 ನಿಂದ್ರು.
ಹೋಗ್ಬಿಡೆ.
ಶಿವ ಶಿವ ಬಿಟ್ಟೋಗ್ಬೇಡ ಶಿವ, ನಂಗವ್ವ ಅಪ್ಪ ಎಲ್ಲ ನೀನ ಶಿವ. ಕೈ ಮುಗಿತೀನಿ, ಇಲ್ಲ ಕೈ ಹೇಳ್ತೀನಿ.
ಕಾಲಿಗೆ ಬೀಳ್ತಾಳಂತೆ ಕಾಲಿಗೆ. ಏಯ್, ನಿನ್ಗೆ ಹೇಳಲ್ಲ ನನ್ನ ಜೀವನದಲ್ಲಿ ತಲೆ ಹಾಕಕ್ ಹೋಗ್ಬೇಡಂತ. ನೋಡ, ನಾನು ನಮ್ಮ ಹುಡುಗಿ ತುಂಬಾ ಚೆನ್ನಾಗದೀವಿ. ಅವಳ ಹತ್ರ ದೊಡ್ಡ ದೊಡ್ಡ ಮನೆ, ದೊಡ್ಡ ದೊಡ್ಡ ಕಾರ್ ಅದಾವು. ಅವಳು ಮದುವೆ ಆದ್ನಪ್ಪ ಅಂದ್ರ ನನ್ನ ಲೈಫಲ್ಲಿ ಆರಾಮ್ ಸೆಟ್ಲ್ ಆಗ್ಬಿಡತ್. ನೋಡ, ನಿನಗ ನನಗಿಂತ ಒಳ್ಳೆ ಹುಡುಗ ಸಿಗ್ತಾನೆ. ಹಾ, ಎಲ್ಲರ ಲವ್ವಲ್ಲಿ ಹುಡುಗಿ ಕೈ ಕೊಟ್ರ, ನಮ್ಮ ಲವ್ವಲ್ಲಿ ಹುಡುಗ ಕೈ ಕೊಟ್ಟನ. ಆಯ್ತಾ? ನಿನ್ನ ಕೆಲಸ ನೀನು ನೋಡು, ನಮ್ಮಿಬ್ಬರ ಲೈಫಲ್ಲಿ ತಲೆ ಹಾಕಕ್ ಹೋಗ್ಬೇಡ, ಆಯ್ತಾ?
ಶಿವ, ಶಿವ ನಿಂದ್ರು. ಶಿವ, ಬಿಟ್ಟೋಗ್ಬೇಡ ಶಿವ.
ಮತ್ತೇನು, ನಿಮ್ ಹುಡ್ಗಿ ಕಾಲ್ ಮಾಡಿದ್ಲಾ?
ಅಯ್ಯೋ, ಅವತ್ ಬ್ರೇಕಪ್ ಮಾಡಿದ್ರಿಂದ ಒಳ್ಳೆ ಫೋನ ಮಾಡಲ್ಲ ಅವಳು.
ಅಣ್ಣ ಅಣ್ಣ, ಬಾಳ ಹೊಟ್ಟೆ ಹಸ್ವಾಗೈತಿ, ತಿನ್ನಕ್ ಏನಾರ ಇದ್ರ ಕೊಡಣ್ಣ.
ಅಯ್ಯೋ ಪಾಪ ನೋಡು, ಈ ವಯಸ್ಸಿಗೆ ಭಿಕ್ಷೆ ಬೇಡಕತ್ತೇವು.
ಹೌದು ಪಾಪ, ಶಾಲೆಗೆ ಹೋಗೋ ವಯಸ್ಸಿನಲ್ಲೇ ಭಿಕ್ಷೆ ಬೇಡ ಆತಾವ. ನಿನ್ ಹತ್ರ ಇದ್ದಷ್ಟು ಕೊಡು.
ಹೌದು, ಇಂಥರ್ ಕೊಟ್ರ ಪುಣ್ಯ ಬರ್ತ ನಮಗ. ಯಾರ ಎತ್ ಮಕ್ಕಳ ಏನ. ತಗೋ ಅಪ್ಪಿ.
ಕೀರ್ತಿ, ಏ ಕೀರ್ತಿ, ಕೀರ್ತಿ.
ಅಕ್ಕ ಅಕ್ಕ, ಅಲ್ಲದನಲ್ಲ ಅವ ಅಣ್ಣ ಐನೂರು ರೂಪಾಯಿ ಕೊಟ್ನ, ತಗ ಅಕ್ಕ.
ಕೀರ್ತಿ, ಕೀರ್ತಿ,
ಹೇಯ್ ನನ್ ಮಗನೇ, ಇದಕ್ಕೆಲ್ಲ ಕಾರಣ ನೀನೇ. ಮಹಾಲಕ್ಷ್ಮಿ ಅಂತ ಇರೋ ಹುಡುಗಿನ ಅನ್ಯಾಯವಾಗಿ ಭಿಕ್ಷಕಿ ಆಗಂಗ ಮಾಡಿಬಿಟ್ಟಲ್ಲಿ.
ನನ್ ಕೀರ್ತಿ.
ಹೇಯ್ ಕೀರ್ತಿ ಅಂತ ಕೀರ್ತಿ, ನಾವ್ ಒಂದ್ ಮಾತು ಹೇಳ್ತೀನಿ, ಕರೆಕ್ಟ್ ಆಗಿ ಕೇಳಿಸ್ಕೊ. ಮನಸಾರೆ ಪ್ರೀತಿ ಮಾಡೋರ ಜೊತೆ ಯಾವತ್ತೂ ಆಟ ಆಡಕ್ ಹೋಗ್ಬೇಡ್ರಿ. ಈ ಸ್ಟೋರಿಗೆ ಬರುವಾಗ ನೀನು ಭಿಕ್ಷುಕ ಆಗಿದ್ದಿ, ಈ ಕ್ಲೈಮ್ಯಾಕ್ಸ್ಗೆ ಇವಳನ್ನ ಭಿಕ್ಷುಕಿ ಆಗಂಗ ಮಾಡಿಬಿಟ್ಟಿ.
ಅಯ್ಯೋ, ಇವಳು ಇವನ್ನ ಇಷ್ಟೊಂದು ಪ್ರೀತಿ ಮಾಡ್ತಿದ್ಲ. ನಾನು ಇವ್ರ ಲೈಫಲ್ಲಿ ಬಂದು ತಪ್ಪು ಮಾಡ್ಬಿಟ್ಟೆ ಅನ್ಸುತ್ತೆ. ಛೇ.
ಜೀವನದಲ್ಲಿ ಹುಡುಗ ಆಗಲಿ ಹುಡುಗಿ ಆಗಲಿ ನಿಜವಾಗಿ ಪ್ರೀತಿ ಮಾಡೋರು ತಮ್ಮ ಪ್ರೇಮಿನ ಯಾವತ್ತೂ ಮರೆಯಲ್ಲ. ಅದು ನಿಯತ್ತಾಗಿ ಪ್ರೀತಿ ಮಾಡೋರು ಮಾತ್ರ. ನಾನು ಈ ವಿಡಿಯೋದಲ್ಲಿ ಒಂದು ಕೆಟ್ಟ ಪಾತ್ರ ಮಾಡಿ ನಿಮ್ಮೆಲ್ಲರಿಗೆ ಒಂದು ಒಳ್ಳೆ ಮಾತು ಹೇಳಕತ್ತೀನಿ. ನಾವು ಜೀವನದಲ್ಲಿ ಯಾರು ಬೇಕಾದ್ರ ಜೊತೆ ನಾವು ಮಾಡಿರುವ ಪಾತ್ರದಲ್ಲಿ ಇನ್ನೊಬ್ಬರ ಮನೆ ಹೆಣ್ಮಕ್ಳ ಜೊತೆ, ಇನ್ನೊಬ್ಬರ ಲೈಫ್ ಜೊತೆ ನಿಯತ್ತಾಗಿ ನಮ್ಮನ್ನ ಪ್ರೀತಿ ಮಾಡೋರ ಜೊತೆ ಹಂಗ ಯಾವತ್ತೂ ಆಟ ಆಡಬಾರ್ದು.
ಆಟ ಆಡ್ಬೋದು, ಆದ್ರ ಹಂಗ ಈ ವಿಡಿಯೋದಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪಿದ್ರೆ ದಯವಿಟ್ಟು ಕ್ಷಮೆ ಇರಲಿ. ಈ ವಿಡಿಯೋ ಇಷ್ಟ ಆದರೆ.
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಪ್ಲೀಸ್ ಎಲ್ಲರೂ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಹಾಗೆ ವಿಡಿಯೋ ಹೆಂಗೈತೆ ಅಂತಂದು ಕಮೆಂಟ್ ಮಾಡಿರಿ. ವಿಡಿಯೋ ಕೊನೆವರೆಗೂ ನೋಡೋದಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು.